ರಾಷ್ಟ್ರೀಯ ಯಾದವ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಬಾಲಾಜಿ ಯಾದವ್ ರವರು ಮತ್ತು ಸಮಾಜ ಸೇವಕರಾದ ಚನ್ನಕೇಶವ ಶೆಟ್ಟಿರವರ ಹುಟ್ಟುಹಬ್ಬದ ಆಚರಣೆಯನ್ನು ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಕೇಕನ್ನು ಕತ್ತರಿಸುವ ಮೂಲಕ ಮಾಲಾರ್ಪಣೆ ಮಾಡಿ ಎಲ್ಲರಿಗೂ ಭೋಜನದ ವ್ಯವಸ್ಥೆ ಮಾಡುವ ಮೂಲಕ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ,
ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಲಕ್ಷ್ಮೀಕಾಂತ್ ರವರು, ಆಂಜನಪ್ಪರವರು ಹಾಗೂ ಇನ್ನು ಅನೇಕ ಕಾರ್ಯಕರ್ತರು, ಸ್ನೇಹಿತರು ಹುಟ್ಟುಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡರು.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ.
ನಮ್ಮ ಸ್ನೇಹಿತರು ಬಾಲಾಜಿ ಯಾದವ್ ಅವರು ರಾಷ್ಟ್ರೀಯ ಯಾದವ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸಮಾಜ ಸೇವೆಯಲ್ಲಿ ಒಂದು ಆಸಕ್ತಿ ಉಟ್ಕೊಂಡು ಕೆಲಸ ಮಾಡ್ತಾ ಇರತಕ್ಕಂಥ ಬಾಲಾಜಿ ಯಾದವ್ ಅವರದ್ದು ಅವ್ರದ್ದು ಹುಟ್ಟುಹಬ್ಬ ಇವತ್ತು, ಮೊನ್ನೆ ಹುಟ್ಟುಹಬ್ಬ. ಅದೇ ರೀತಿ ನಮ್ಮ ಚನ್ನಕೇಶವ ಶೆಟ್ಟರು ನಮ್ಮ ಜೊತೆಯಲ್ಲಿ ಯಾವತ್ತು ಲವಲವಿಕೆಯಾಗಿ ಜೊತೆಯಲ್ಲಿ ನಮ್ಮ ಕೃಷ್ಣ ಗ್ರ್ಯಾಂಡ್ ಸ್ನೇಹ ಕೂಟದಲ್ಲಿದ್ದಾರೆ. ಇಬ್ಬರದು ಹದಿಮೂರು ಹದಿನಾಲ್ಕು ಎರಡು ಇರೋದ್ರಿಂದ ನಮ್ಮ ಕರ್ನಾ ರಾಜ್ಯ ಯಾದವ ಸಂಘದ ಅಧ್ಯಕ್ಷರಾದ ಕೃಷ್ಣಣ್ಣವರು ಇವರಿಬ್ಬರದು ಒಟ್ಟಿಗೆ ಸೇರಿ ನಮ್ಮೇರಿಯಾದವರನ್ನೇ ಒಟ್ಟಿಗೆ ಸೇರಿ ಮಾಡಬೇಕು ಅಂತೇಳಿ ಇವತ್ತಿಲ್ಲಿ ಆಯೋಜಿಸಿದ್ದಾರೆ. ಅವರಿಗೆ ನಾನು ಕೃಷ್ಣಪ್ಪಣ್ಣವ್ರಿಗೆ ನಾನು ಮೊದಲ ಅಭಿನಂದನೆ ಸಲ್ಲಿಸ್ತೇನೆ. ಇವರಿಬ್ಬರೂ ಒಂದು ಒಳ್ಳೆ ಕೆಲಸ, ಅವ್ರದ್ದಾದಂಥ ವ್ಯವಸ್ಥೆ ಅಡಿಯಲ್ಲಿ ಸೇವೆ ಮತ್ತು ಸಮಾಜ ಎರಡನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಂಥ ಬಾಲಾಜಿ ಅವರಿಗೆ ಮತ್ತು ಚೆನ್ನಕೇಶವ ಶೆಟ್ಟರಿಗೆ ಅವ್ರಿಗೆ ಆರೋಗ್ಯ, ಆಯುಸ್ಸು, ಅದಕ್ಕೆ ಎಲ್ಲರೂ ತಾಯಿ ಬನಶಂಕರಮ್ಮ ಕರುಣಿಸ್ಲಿ ಅಂತೇಳಿ ಶುಭವನ್ನು ಇಬ್ಬರಿಗೂ ಹಾರೈಸ್ತೇನೆ.
ನಮ್ಮ ಕರೇಸಂದ್ರ ವಾರ್ಡ್ನಲ್ಲಿ ಇಬ್ಬರು ಹಿರಿಯರು, ನಮ್ಮ ಬಾಲಾಜಿ ಯಾದವರು ಮತ್ತು ನಮ್ಮ ಚನ್ನಕೇಶವ ಅವರು.
ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯವನ್ನು ಅವ್ರು ನಿರ್ಮಾಣ ಮಾಡಿಕೊಳ್ಳಿ. ವಿಶೇಷವಾಗಿ ಬಾಲಾಜಿ ಯಾದವ್ ಡೆವಲಪರ್ಸ್ ಅವರು ನಮ್ಮ ಊರಿಗೆ ಒಳ್ಳೇದು ಮಾಡಲಿ, ಅವ್ರ ಆರೋಗ್ಯ ಕೊಡಲಿ ಅಂತ. ಹಾಗೆಯೇ ನಮ್ಮ ಚನ್ನಕೇಶವಣ್ಣ ಅವರು ಕೂಡ, ಅವರು ನಮ್ಮ ಕರೇಸಂದ್ರ ಭಾಗದ ಮುಖ್ಯಸ್ಥರು. ಅವರು ಕೂಡ ಈ ಕ್ಯಾಟ್ರಿಂಗ್ ಸರ್ವೀಸಸಲ್ಲಿದ್ದಾರೆ. ಅವರು ದೇವತಾ ಕಾರ್ಯಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೂ ದೇವರ ಆರೋಗ್ಯ ಆಯುಸ್ಸನ್ನು ಕೊಡಲಿ. ಮತ್ತು ನಮ್ಮ ಎಲ್ಲ ನಾವು ಕೂಡ ಅವರೆಲ್ಲ ಜೊತೆಯಲ್ಲಿರ್ತೀವಿ. ನಮ್ಮೂರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಇಲ್ಲಿ ಇಲ್ಲಿ ಬಂದಿರೋಂಥ ಎಲ್ರಿಗೂ ನಾನು ನಮಸ್ಕಾರಗಳು ಹೇಳ್ತೀನಿ. ಈ ಬಸವರಾಜಣ್ಣವರು, ಲಕ್ಷ್ಮೀಕಾಂತ್ ಅವರು, ಆಂಜನಪ್ಪ ಅವರು, ಇಲ್ಲಿ ಬಂದಂಥ ಹಿರಿಯರು ಎಲ್ರಿಗೂ ನನ್ನ ತುಂಬ thanks ಹೇಳ್ತಾ ಇದ್ದೀನಿ. ಆಂಜನೇ ಬಸವರಾಜಣ್ಣ ಇಲ್ಲಿ ನಾವು ಸಮಾಜ ಸೇವೆದಲ್ಲಿ ಸ್ವಲ್ಪ ಅದು ಇದು ಮಾಡ್ತಾ ಇರೋದ್ರಿಂದ ಅವ್ರು ನಮ್ಮನ್ನು ಕರೆದು ಸನ್ಮಾನ ಮಾಡಿದ್ದಕ್ಕೆ ತುಂಬ thanks ಹೇಳ್ತಾ ಇದ್ದೀನಿ. ನಾವು ಅವ್ರು ಹೇಳ್ದಾಗೆಲ್ಲ ಏನೋ ಸಮಾಜ ಸೇವೆದಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಂತ ತಿಳಿಸ್ತಾ ಇದ್ದೀನಿ. ಇಲ್ಲಿ ಬಂದಿರೋದು ತುಂಬ thanks.
ಹಬ್ಬಕ್ಕೆ ಬಂದು ಎಲ್ಲ ಶುಭಾಶಯ ಕೋರ್ತಾವ್ರೆ. ಅವರೆಲ್ಲರಿಗೂ ಧನ್ಯವಾದಗಳು.